ಆ ಸಾಧನೆಯನ್ನ ಮರೆಮಾಚಲಿಕ್ಕೆ ಬೇರೆ ಬೇರೆ ಸಾಧನೆಗಳನ್ನ, ರಾಜಕೀಯ ಅಸ್ತ್ರಗಳನ್ನ ಇವತ್ತು ವಿರೋಧ ಪಕ್ಷಗಳು ಉಪಯೋಗ ಮಾಡಿಕೊಂಡದ್ದು ಕೂಡ ಅದು ಸಾರ್ಥಕ ಆಗುವುದಿಲ್ಲ. ಅದರಿಂದ ಮತ್ತಷ್ಟು ವಿರೋಧ ಪಕ್ಷಗಳು ಕ್ಷೀಣಿಸ್ ಕ್ಷೀಣಿಸ್ತದೆ, ಅವರಿಗೆ ವರ್ಚಸ್ಸು ಕಡಿಮೆ ಆಗ್ತದೆ ಅದು ಹೊರತು ವರ್ಚಸ್ಸು ಅವರವರ ಕಾರ್ಯಕ್ರಮದ ಮೂಲಕ, ಸರ್ಕಾರದ ಮೂಲಕ, ಅವರು ಅವರ ಸಾಧನೆಯ ಮೂಲಕ, ಅವ ಅವರ ಪ್ರಾಮಾಣಿಕತೆಯ ಮೂಲಕ ಅವರು ಅವರ ವರ್ಚಸ್ಸನ್ನು ಹೆಚ್ಚಿಸಬೇಕೇ ಹೊರತು ಮತ್ತೊಬ್ಬರನ್ನ ಟೀಕೆ ಮಾಡಿ ನಾನಾ ರೀತಿಯ ಒಂದು ಒಂದು ಸ ಹೊಗೆ ಅವಹೇಳನ ಮಾಡತಕ್ಕಂಥ ರೀತಿಯಲ್ಲಿ ಮಾಡ್ತದ್ರಿಂದ ಅದರಿಂದ ದಿನದಿಂದ ದಿನ ವಿರೋಧ ಪಕ್ಷಗಳು ಕ್ಷೀಣಿಸ್ತಾ ಇದೆ.
ಅವರ ಅನುಪಸ್ಥಿತಿಯನ್ನು ನಾವೆಲ್ಲ ಗಮನಿಸ್ತಾ ಇದ್ವಿ. ಯಾರು ಅನುಪಸ್ಥಿತಿ ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಅವರು ಜನರಿಗೆ ಅಂತ ಮಾಡ್ತಾರೆ. ವೈಯಕ್ತಿಕವಾಗಿ ಯಾರ ಮೇಲೆ ಯಾರು ಅಟ್ಯಾಕ್ ಮಾಡಬಾರ್ದು. ಅವರ ಸಿದ್ಧಾಂತ, ತತ್ವ, ಅವರ ಅನುಕರಣೆ ಮಾಡ್ತಕ್ಕಂಥ ರೀತಿ ನೀತಿಗಳ ಬಗ್ಗೆ, ಅವರ ಕಾರ್ಯವೈಖರಿ ಬಗ್ಗೆ ಯಾರು ಬೇಕಾದ್ರೂ ಟೀಕೆ ಮಾಡ್ತಾರೆ. ಆದ್ರೆ ವೈಯಕ್ತಿಕವಾಗಿ ರಾಜಕೀಯ ಮುಖಂಡರುಗಳು ಯಾವುದೇ ಪಕ್ಷದವರಾಗಲಿ ಟೀಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಮೂಡ ಮತ್ತು
ನಾನು ನಿನ್ನೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದು ಜನಕಲ್ಯಾಣ ಅಂತ ಹೇಳಿ ನಾವು ಜನರಲ್ಲಿರ್ತಕ್ಕಂಥ ಸುಳ್ಳುಗಳನ್ನ ಏನ್ ಹೇಳಿದ್ದಾರೆ, ಆ ಸುಳ್ಳುಗಳು ಸರಿ ಇಲ್ಲ, ಸತ್ಯ ಅಂಶ ಇದು ಅಂತಕ್ಕಂಥದ್ದನ್ನ ಮನವರಿಕೆ ಮಾಡ್ಲಿಕ್ಕೆ ನೆನೆ ಆ ಒಂದು ಸಮಾವೇಶ ಜರುಗಿದೆ.
ಟಾರ್ಗೆಟ್.